ಏನು ಮಾಡಬಾರ್ದು ಏನೇನು ಮಾಡಿದೀನಿ ಬಿಚ್ಚು ನೋಡೋಣ. ಯಾರು ನೀನು ಇಟ್ಕೊಂಡಿದ್ದಾರೆ ನಿನಗೆ? ಜನಕ್ಕೆ ಗೊತ್ತು. ನಾನು ಕರ್ದಲ್ಲ ಅಸೆಂಬ್ಲಿಗೆ ಬಾ ಅಂತ, ಯಾಕೆ ಬರಲಿಲ್ಲ ಎರಡು ಸತಿ ಅಸೆಂಬ್ಲಿಗೆ? ನೀ MLA ಆಗಿದ್ದಾಗೆ ಕರ್ದಲ್ಲ, ನೀನು ಯಾಕೆ ಬರಲಿಲ್ಲ ಅಸೆಂಬ್ಲಿಗೆ? Why didn't you come to the assembly or why did you debate in it? ಈಗೂ ಕಳಿಸು, ಈಗ ಎತ್ಕೊಂಡೋಗಿ. ನನಗೆ ಗೊತ್ತಿದೆ ಏನೇನು ಡೆಲ್ಲಿಲಿ ಯಾರ್ಯಾರಿಗೆ ಏನೇನು ಪತ್ರ ಕೊಟ್ಟಿದ್ಯಾ, ನಿಮ್ಮ ತಂದೆಯವ್ರು ಏನೇನು ಬರ್ದವ್ರೆ, ಏನೇನು ಮಾಡವ್ರೆ, ಏನು ನಮಗೇನು ಗೊತ್ತಿಲ್ಲ ಅಂತ ತಿಳ್ಕೊಳ್ಕೋಬೇಡಿ. We know everything.
ನಿಮ್ಮ ವಿಚಾರ ಸಂಬಂಧಪಟ್ಟಂತೆ.
ಎಲ್ಲ ಗೊತ್ತಿದೆ ನನಗೆ, ಏನೇನು ಪ್ರಯತ್ನ ನಡೀತಾ ಇದೆ, ಏನು ನಡೀತಾ ಇದೆ. ಒಬ್ಬೊಬ್ಬೊಬ್ಬ ಅವ್ರ ಅಣ್ಣ ಒಬ್ಬ ಅವನೇ, ಒಬ್ಬ ಇವನ ಹೆಸರಿನಲ್ಲಿ ಇವತ್ತು ಎಷ್ಟು ಸಾವಿರ ಕೋಟಿ ರೂಪಾಯಿ ಆಸ್ತಿ. ಅಬ್ಬೊಬ್ಬೊಬ್ಬ ಬೆನಿಫಿಷಿಯರಿ ಈತಿಗಿನ ಆತನೇ ಬೆನಿಫಿಷಿಯರಿ ಜಾಸ್ತಿ.
ಸರ್, ನೀವು ಮೈಸೂರಿನಲ್ಲಿ ದಾಖಲೆಗಳ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರೆ ಸಮಾವೇಶದಲ್ಲಿ ಯಾವ ದಾಖಲೆಗಳನ್ನು ಯಾರ ಮೇಲೂ ಇದು ಮಾಡಲ್ಲ.
ಯಾರು ಹೇಳಿದ್ರು ನಾನು ಬಿಡುಗಡೆ ಮಾಡ್ತೀನಿ ಅಂತ?
ಅಲ್ಲ, ಅಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರಿ, ನಾವು ಮೈಸೂರಿನಲ್ಲೆಲ್ಲ ಎಲ್ಲ ಹೇಳ್ತೀವಿ ಅಂತ ಹೇಳಿದ್ರಿ.
ಸಿಎಂ ಹೇಳಿದ್ರು ಸರ್, ಸಿಎಂ ಹೇಳಿದ್ರು.
ನಾನೇ ನೋಡ್ರಿ, ದಾಖಲೆ ಅವೆಲ್ಲ ಎಲ್ಲಿ ಬಿಡುಗಡೆ ಮಾಡಬೇಕು, ಏನು ಮಾಡಬೇಕು, ಏನು ವಿಚಾರ ಇದೆ, ನಾನು ಈ ವಿಚಾರಗಳಿದೆ ಅಂತ ಹೇಳಿದ್ದೀನಿ ನಾನು ಅಷ್ಟೇ. ವಿಚಾರಗಳಿದೆ ಅಂತ ಹೇಳಿದ್ದೀನಿ ಅಷ್ಟೇ. ದಾಖಲೆ ಏನಿದೆ ಇರಲಿ, ಅವೆಲ್ಲ ಆಮೇಲೆ ಪಟ್ಟಿ ಆಮೇಲೆ ಬಿಡುಗಡೆ ಮಾಡೋದು ಬಿಡೋದು ಅವೆಲ್ಲ ಟೈಮ್. ಅದಕ್ಕೆ ನಾನು ಅಸೆಂಬ್ಲಿಗೆ ದಾಖಲೆ ಬರಲಿ ಅಂತ ನಾನು ಹೇಳ್ತಾ ಇರೋದು.
ಸರ್, ಬಿಜೆಪಿ ಆರೋಪಗಳು ಬರುತ್ತೆ ಸರ್. ಸರ್ಕಾರ ಬಂದು ಇಷ್ಟು ದಿವಸ ಆದರೂ ಬಿಜೆಪಿ ನಾಯಕರ ಮೇಲೆ ಯಾವುದೇ ರೀತಿಯ ಕ್ರಮಗಳಾಗಿಲ್ವಲ್ಲ ಸರ್? ಯಾವ
ಇನ್ನೂ ತನಿಖೆ ಆಗ್ತಿದೆ, ತನಿಖೆ ಬಂದ
ಅದಕ್ಕೆ ತನಿಖೆಗಳಾಗ್ತಾ ಇದೆ, ಒಂದೊಂದು ಈಗ ನಾವು ಹೇಳಿದೀವಲ್ಲ, ಅದಕ್ಕಿನ್ನ ರಿಪ್ಲೈ ಬರಲಿಲ್ಲ. ಈಗ ವಿಜೇಂದ್ರ ನನ್ನ ಮೇಲೆ ಹೇಳ್ತಿದ್ದಪ್ಪ, ವಿಜೇಂದ್ರ ಹೇಳ್ತಿದ್ದ ಅದೇನೋ ಭ್ರಷ್ಟಾಚಾರ, ಏನೋ
ಭ್ರಷ್ಟಾಚಾರ ಪಿತಾಮಹ.
ಪಿತಾಮಹ
ಭ್ರಷ್ಟಾಚಾರ ವಿತ ಏನಿದೆ ನನ್ನ ಮೇಲೆ ಭ್ರಷ್ಟಾಚಾರ ವಿತ ಅವನು ವಿಜೇಂದ್ರ ಹೇಳಕ್ಕೆ ನನ್ನ ಮೇಲೆ ಯಾವ್ದಾರು ಎನ್ಕ್ವೈರಿ ಆಗಿದೆಯಾ? ಯಾವ್ದಾರು ಲಂಚ ಟ್ರಾನ್ಸ್ಫರ್ ಮಾಡಿದ್ದೀನಾ? ಯಾವ್ದಾರು ಹಣ ಯಾವ್ದಾರು ಟ್ರಾನ್ಸ್ಫರ್ ಮಾಡಿದ್ದೀನಾ? ನನ್ನ ಮೇಲೆ ಏನು ED ಅವ್ರು ಕೇಸ್ ಹಾಕಿದ್ರು, ನಾನು ಏಂತಕ್ಕೆ ಜೈಲಲ್ಲಿದ್ದೆ, ವಿಜಯನ್ ಗೊತ್ತಿದ್ಯಾ ಕೇಸ್ ಏನಾಯ್ತು ಅಂತ? ನನ್ನ ಮೇಲೆ ಹಾಕಿದಂಥ ED case, ನಾನು ಯಾವ ಕೇಸಲ್ಲಿ EDಲಿ ಜೈಲಲ್ಲಿದ್ದೆ, ಆ ಕೇಸು ಆ ನ್ಯಾಯಾಲಯ ನನಗೆ ಸ್ಕ್ವಾಶ್ ಮಾಡಿದೆ.
ಮಾಡಿ.
1000 ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ನೂರಾರು ಕೋಟಿ ಕಟ್ಟಿದ್ದೀನಿ, ನನ್ನ ಕುಟುಂಬ ಕಟ್ಟಿದೆ ಟ್ಯಾಕ್ಸ್ನ. That is a different question. ಯಾವ ಕೇಸಲ್ಲಿ ಜೈಲಲ್ಲಿ ನಾನು ಕಳಿಸಿದ್ರು, ಈಗ ನಾನು ಜೈಲಿಗೆ ಹೋಗಿ ಬಂದಲ್ಲ, ಏನಾಗಬೇಕು ಈಗ ಸ್ಕ್ವಾಶ್ ಆಗೋದಕ್ಕೆ?